100 ಗಂಟೆಗಳ ಆಪರೇಷನ್ ಸಿಂಧೂರದಲ್ಲಿ ಪಾಕಿಸ್ತಾನದ ಫೈಟರ್ ಜೆಟ್ಗಳು, ಅವಾಕ್ಸು, 30ಕ್ಕೂ ಹೆಚ್ಚು ಮಿಸೈಲ್ಸು, ಒಂದು C-3130 ವಿಮಾನ ಇದೆಲ್ಲ ಭಾರತ ಧ್ವಂಸಗೊಳಿಸಿದೆ ಅನ್ನೋದೆಲ್ಲ ನಮ್ಮ ಕಡೆ ಸುದ್ದಿ. ಯುದ್ಧ ನಷ್ಟ ಸೊನ್ನೆನಲ್ಲಿ ಆಗಬೇಕು ಅಂದ್ರೆ ಹೆಂಗೆ?
ಇರುತ್ತೆ. ಸಾಧ್ಯ.
ರಾಹುಲ್ ಗಾಂಧಿ ಟ್ರಂಪ್ ಅಂತ ಕಾಲ್ ಮಾಡಿದ್ರು, ನರೇಂದರ್ ಸರೆಂಡರ್ ಅಂದರು.
ಮೋದಿ ನಡುಗ್ಬಿಟ್ರು.
ಸರ್, ಇದು ಹೆಂಗೆ ಗೊತ್ತಾಯ್ತು ಸರ್ ಈ ಫೋನ್ದೆಲ್ಲ ಡೀಟೇಲ್ಸು ನಿಮಗೆ? ಏನು ಟ್ಯಾಪ್ ಮಾಡಿದ್ದೀರಾ? ನಾವು ಬಿಡ್ತಾ ಇರ್ತೀರಿ ರೈಲುಗಳನ್ನು ಸುಮ್ಮನೆ.
ಪ್ರಾಸ.
100 ಗಂಟೆಗಳ ಆಪರೇಷನ್ ಸಿಂಧೂರದಲ್ಲಿ ಪಾಕಿಸ್ತಾನದ ಫೈಟರ್ ಜೆಟ್ಗಳು, ಅವಾಕ್ಸು ಅಂದರೆ ಅರ್ಲಿ ವಾರ್ನಿಂಗ್ ಏರ್ಬಾರ್ನ್ ಸಿಸ್ಟಮ್ಸ್ ಏರ್ಕ್ರಾಫ್ಟ್ಸಲ್ಲಿ 30ಕ್ಕೂ ಹೆಚ್ಚು ಮಿಸೈಲ್ಸು, ಒಂದು C-3130 ವಿಮಾನ ಇದೆಲ್ಲ ಭಾರತ ಧ್ವಂಸಗೊಳಿಸಿದೆ ಅನ್ನೋದೆಲ್ಲ ನಮ್ಮ ಕಡೆ ಸುದ್ದಿ. ಹಾಗೆ ನಮ್ಮ ಕಡೆನೂ ಒಂದು ವಿಮಾನನೋ, ಎರಡು ವಿಮಾನನೋ, ಮೂರು ವಿಮಾನನೋ, ಒಂದು ಟ್ಯಾಂಕೋ, ಎರಡು ಆರ್ಮರ್ ವೆಹಿಕಲ್ಲೋ ಏನೋ ಒಂದು ಹೋಗಿರ್ಬೋದು. ಅಮೆರಿಕ F-16 ತೊಗೊಂಡು ಗಲ್ಫ್ ವಾರ್ 1, ಗಲ್ಫ್ ವಾರ್ 2 ಮಾಡಿದಾಗ ಅವ್ರಿಗೆ ನಷ್ಟ ಆಗಿಲ್ವಾ? ಅವ್ರದ್ದು ಅಪಾಚೆ ಹೆಲಿಕಾಪ್ಟರ್ಗಳು ಕಿತ್ಕೊಂಡೋಗಿಲ್ವಾ? ಹೊಡೆದಿಲ್ವಾ ಬ್ಲ್ಯಾಕ್ ಹಾಕ್ ಇದು ಹೆಲಿಕಾಪ್ಟರ್ಗಳು? ಒಳ್ಳೆ ಕತೆ ಆಯ್ತಲ್ಲ.
ಯುದ್ಧದಲ್ಲಿ ನಷ್ಟ ಇದ್ದೇ ಇರುತ್ತೆ,
ಯುದ್ಧ ನಷ್ಟ ಸೊನ್ನೆನಲ್ಲಿ ಆಗಬೇಕು ಅಂದ್ರೆ ಹೆಂಗೆ?
ಸಾಧ್ಯ ಇಲ್ಲ.
ಹಾಂ, ಬಾಕ್ಸಿಂಗಿಗೆ ಹೋಗ್ಬಿಟ್ಟು ಅವ್ನು ಒಂದೇ ಒಂದು ಸರಿ ಟಚ್ಚು ಮಾಡಬಾರ್ದಪ್ಪ ಅಂತ ರಾಹುಲ್ ಗಾಂಧಿ ಹೇಳಿದ್ರೆ
ಹಾಂ, ಮತ್ತು ಬಾಕ್ಸಿಂಗ್ ಯಾಕೆ ಬರಬೇಕು?
ಬಾಕ್ಸಿಂಗ್ ಎಲ್ಲ ಆಗತ್ತದ?
ಹೌದು,
ಸರಿಗೆ ಹೇಳಿದ್ದಾರೆ. ಬಟ್ ಟೀಕೆ ಮುಂದುವರೆದಿದೆ. ರಾಹುಲ್ ಗಾಂಧಿ ಟ್ರಂಪ್ ಅಂತ ಕಾಲ್ ಮಾಡಿದ್ರು, ನರೇಂದರ್ ಸರೆಂಡರ್ ಅಂದರು.
ಮೋದಿ ನಡುಗ್ಬಿಟ್ರು.
ಇವರೇ ನನ್ನ ಪ್ರಕಾರ ರಾಹುಲ್ ಗಾಂಧಿ ಮೇಲೆ ಒಂದು ನೋಟಿಸ್ ಕೊಡ್ಬೇಕು ಅವ್ರಿಗೆ ಅಂತ ನನಗೆ ಆಸೆ.
ಏನಂತ ಸರ್?
ಸರ್, ಇದು ಹೆಂಗೆ ಗೊತ್ತಾಯ್ತು ಸರ್ ಈ ಫೋನ್ದೆಲ್ಲ ಡೀಟೇಲ್ಸು ನಿಮಗೆ? ಏನು ಟ್ಯಾಪ್ ಮಾಡಿದ್ದೀರಾ? ನರೇಂದರ್ ಸರೆಂಡರ್ ಅಂತ ಏನು ಟ್ಯಾಪ್ ಮಾಡಿದ್ದೀರಾ ಫೋನು?
ಅಷ್ಟೇ ಕರೆಕ್ಟಾಗಿ
ಯಾರು ಹೇಳ್ತಾರೆ? ಆ್ಯಂಡ್ ಮೋದಿಗೆ, ಅಯ್ಯೋ ಸಾರಿ, ಟ್ರಂಪ್ಗೆ ನರೇಂದರ್ ಅಂತ ಹೇಳಕ್ಕೆ ಬರುತ್ತಾ? ಮಡೈ ಅಂತಂದಿರ್ಬೋದು, ಅಬ್ಬಬ್ಬಾ ಅಂದರೆ ನರೇಂದರ್ ಅಂತ ಹೇಳಕ್ಕೆ ಬರುತ್ತಾ?
ಮೋದಿನೂ ಹೇಳಕ್ ಬರಲ್ಲ.
ನಾವು ಬಿಡ್ತಾ ಇರ್ತೀರಿ ರೈಲುಗಳನ್ನು ಸುಮ್ಮನೆ, ನಾವು ಹ್ಞೂ ಅನ್ಕೊಂಡು ಹೋಗೋದು.
ಪ್ರಾಸ.
ಮುಂದಕ್ಕೆ ಹೋಗ್ರಿ.
ಇನ್ನು ಬಿಜೆಪಿಯ ಮನೆ ಮನೆಗೂ ಸಿಂಧೂರ ಅಭಿಯಾನ ಟೀಕಿಸೋ ಭರದಲ್ಲಿ ಪಂಜಾಬ್ನ ಆಪ್ ಸಿಎಂ ಭಗವಂತ್ ಮನ್ನಾ ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದಾರೆ. ನಿಮ್ಮ ಮನೆಗೆ ಸಿಂಧೂರ ಕಳಿಸಿದ್ರೆ ಅದನ್ನ ಮೋದಿ ಹೆಸರಲ್ಲಿ ಇಟ್ಕೊಳ್ತೀರಾ? ಒಂದು ದೇಶ ಒಂದು ಗಂಡ ಬಿಜೆಪಿಗರ ಮುಂದಿನ ಯೋಜನೆ ಅಂತ ಹೇಳಿದ್ರು.
ಏ ಅವನೊಬ್ಬ ಯೂಸ್ಲೆಸ್ ಫೆಲೋ ಬಿಡ್ರಿ, ಕಚಡ ತೊಗೊಂಬಂತು. ಇನ್ನೇನು 2 ವರ್ಷ ಇರಬೇಕು. ಆಮೇಲೆ ಅಲ್ಲಿ ಬೇರೆ ಕಡೆ ಇನ್ನು ಡೆಲ್ಲಿಲಿ ಹಾಕ್ದಂಗೆ ಅಲ್ಲೂ ಗಟ್ರಿಗೆ ಬಿಸಾಕ್ತಾರೆ, ನೋಡ್ತಾಯಿದ್ರು. ಇನ್ನೊಂದು ಕಡೆ ಪಾಕಿಸ್ತಾನ ಹೇಳುತ್ತೆ, ಹಾಂ ನಮ್ಮದು ಇಂಡಸ್ಟ್ರಿ ಬರ್ದಲ್ಲ ನಿಲ್ಸಕ್ಕೆ ಓಡಾಡ್ತಿದ್ದೀರಲ್ಲಪ್ಪ, ಚೈನಾ ಈಗ ನಿಮ್ಮ ಬ್ರಹ್ಮಪುತ್ರ ನಿಲ್ಸಿದ್ರೆ ಅಂತ ಎತ್ಕಟ್ಟಕ್ಕೆ ಹೋಗಿದ್ದಾರೆ. ಹಿಮಂತ್ ಬಿಸ್ವಾಸ್ ಶರ್ಮಾ ಅಸ್ಸಾಮಿಂದ ಹೇಳ್ತಾರೆ, ಏ ಕೋತಿಗಳ, ಈ ಚೈನಾಯಿಂದ ಬರ್ತಿರೋ ಬ್ರಹ್ಮಪುತ್ರ ರಿವರ್ದು ನದಿ 25-30% ಅಲ್ಲಿಂದನೂ ಬರುತ್ತೆ, ಹಿಮ ಕರಗತ್ತೆ, ಕೆಳಕ್ಕೆ ಬರುತ್ತೆ, ಎಲ್ಲ ಬರುತ್ತೆ, ಬರಲ್ಲ ಅಂತಲ್ಲ. ಆದರೆ ಅದಾದಮೇಲೆ ಬರೋ 65% ನೀರು ನಮ್ಮ ಮುಂಗಾರಲ್ಲಿ ಬೀಳೋಂಥದ್ದು ಮಳೆ. ಅದು ಅರುಣಾಚಲ, ಅಸ್ಸಾಮು, ನಾಗಾಲ್ಯಾಂಡು, ಮೇಘಾಲಯ ಇಲ್ಲೆಲ್ಲ ಬೀಳೋ ಮಳೆ ವಿಸ್ತಾರವಾಗ್ತಾ ಹೋಗುತ್ತೆ ಬ್ರಹ್ಮಪುತ್ರ ಅಲ್ಲಿಂದ ಮುಂದಕ್ಕೆ. ಮೇಲಿಂದ ಚಿಕ್ಕದಾಗಿ ಬಂದಿದ್ದು ಇಲ್ಲಿ ವಿಸ್ತಾರ ಆಗಿಬಿಡುತ್ತೆ, ಹಂಗಾಗಿ ಯಾವುದಕ್ಕೂ ಹೆದರ್ಕೋಬೇಕಾಗಿಲ್ಲ ನಾವು ಅಂತ ಅವರು ಎಕ್ಸ್ಪ್ಲೈನ್ ಮಾಡಿದ್ದಾರೆ.
ಹೌದು ಹೌದು, ಜೊತೆಗೆ ಅಸ್ಸಾಂ ಮೇಲೆ ಆಗೋ ಪ್ರವಾಹನೂ ತಡೆದಂಗಾಗುತ್ತೆ.
ಅವರು ಹಾಂ ಅಸ್ಸಾಮಲ್ಲಾಗೋ ಪ್ರವಾಹ, ಬ್ರಹ್ಮಪುತ್ರ ಪ್ರವಾಹನಾರು ಕಡಿಮೆ ಮಾಡ್ಕೋತೀವಿ ಇರ್ರಪ್ಪ ಸ್ವಲ್ಪ ಅಂತಂದಿದ್ದಾರೆ.
ಹೌದು.